ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಆಯುಕ್ತರಾದ ಚೇತನ್ ಕುಮಾರ್ ಅವರು ಚಿಕ್ಕಮಗಳೂರಿಗೆ ಭೇಟಿ ನೀಡಿ ಜಿಲ್ಲಾ ಆಟದ ಮೈದಾನ, ಸ್ಟೇಡಿಯಂನ ಒಳಾಂಗಣ ಕ್ರೀಡಾಂಗಣ, ಹೊರಾಂಗಣ ಕ್ರೀಡಾಂಗಣ, ಟೆಕ್ವಾಂಡೋ ಹಾಲ್, ಕ್ರೀಡಾ ಹಾಸ್ಟೆಲ್ ಹೀಗೆ ಇನ್ನಿತರ ಕಾಮಗಾರಿಗಳ ಪ್ರಗತಿ ಪರಿಶೀಲನೆಯನ್ನು ನಡೆಸಿದರು.
ಅವ್ರಿಗೆಲ್ಲ ಎಕ್ವಿಪ್ಮೆಂಟ್ ತಗೋಬೇಕು ನಾನು ಎಲ್ಲಿ ಬರ್ಕೊಳ್ಳಿ ನಂದು ಏನೇನು ಇನ್ಸ್ಟ್ರಕ್ಷನ್ಸ್ ಇದೆ.
ಈಗ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ ನಿಮಗೆ. ನ್ಯೂಟ್ರಿಷನ್ ಪ್ರಪೋಸಲ್ ಮಾಡೋದು, ಹಾಂ, ಅದನ್ನು ಫಾಲೋ ಅಪ್ ಮಾಡಿದರೆ ಐದು ಲಕ್ಷ ರೂಪಾಯಿನ ಕೊಡ್ತಾರೆ, ಆಯಿತಾ? ಆಮೇಲೆ ಪ್ಲಸ್ಸು ಹೇಳಿರೋ ವಿನೋದ್, ಗಿರೀಶ್ ಅಂತ ನೆನ್ಪಿಟ್ಕೊಂಡಿದ್ದಾರೆ. ಅದಕ್ಕೀಗ ಒಂದೆರಡು ಜನ ಮೆಡ್ಲ್ ಮಾಡಿದ್ದಾರೆ ನಮ್ಮ ಪ್ಲೇಯರ್ಸ್, ಅವರಿಗೆ ಇವರು ಇದು ಕೊಡ್ತಾರೆ ನಿಮ್ಮ ಗೈಡ್ಲೈನ್ಸ್. ಅದ್ರ ಪ್ರಕಾರ ಅರ್ಜಿ ಹಾಕಿರಿ, ಎಪ್ಪತ್ತೈದರಿಂದ ಒಂದು ಲಕ್ಷ ರೂಪಾಯಿ ತನಕ.
ಖೇಲೋ ಇಂಡಿಯಾ ಗೋಲ್ಡ್ ಮೆಡಲ್ ಎಲ್ಲ ಮಾಡಿದ್ರೆ ಜೂನಿಯರ್ ಲೆವೆಲ್ಗೆ ಫಿಫ್ಟಿ ತೌಸಂಡ್ ಗೆದ್ದಿದ್ದಾನೆ, ಅವ್ನು ಎರಡು ಗೆದ್ದಿದ್ದಾನೆ ಮೆಡಲ್ ಅಂತ ಹೇಳಿ.
ಬಳಿಕ ಮಾತನಾಡಿದ ಅವರು, ಆದಷ್ಟು ಬೇಗ ಕ್ರೀಡಾಂಗಣದಲ್ಲಿ ಬಾಕಿ ಇರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಶೀಘ್ರದಲ್ಲೇ ಚಟುವಟಿಕೆಗಳ ಬಳಕೆಗೆ ಅನುವು ಮಾಡಿಕೊಡಲಾಗುವುದು ಎಂದರು.
ಬೆಂಗಳೂರು ನಗರದಲ್ಲಿ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ಏನು ನಮ್ಮದು ಇನ್ಫ್ರಾಸ್ಟ್ರಕ್ಚರ್ ಇದೆ ಮತ್ತು ನಮ್ಮ ಹಾಸ್ಟೆಲ್ಸ್ ಇದೆ, ಅವನ್ನ ಮತ್ತು ನಮ್ಮ ಡಿ ಡಿ ಅವರ ಆಫೀಸ್ಗೆ ಇವತ್ತು ನಾನು ಭೇಟಿ ಕೊಟ್ಟು ಇಲ್ಲಿ ಯಾವ್ಯಾವ್ದು ಕಾಮಗಾರಿಗಳು ಮುಕ್ತಾಯ ಹಂತದಲ್ಲಿದೆ, ಇನ್ನು ಕ್ಯಾ ಯಾವ್ಯಾವ ಕಾಮಗಾರಿಗಳು ನಡೀತಾ ಇದೆ ಅವನ್ನೆಲ್ಲ ನೋಡೋದಕ್ಕೆ ಬಂದಿದ್ದೀನಿ. ಒಟ್ಟಾರೆಯಾಗಿ ಈಗ ನಮ್ಮ ಕ್ರೀಡಾಂಗಣದಲ್ಲಿ ಮೂರು ಸ್ಥಳದಲ್ಲಿ ಈ ನಗರದಲ್ಲಿದೆ. ಅದರಲ್ಲಿ ಒಂದು ಫುಟ್ಬಾಲ್ ಸ್ಟೇಡಿಯಮ್ಮು ಮತ್ತು ಇಂಡೋರ್ ಸ್ಟೇಡಿಯಂ ಎರಡೂ ಕೂಡ ಮುಕ್ತಾಯ ಹಂತಕ್ಕೆ ಬಂದಿದೆ. ಇನ್ನು ಸ್ವಲ್ಪ ದಿನಗಳಲ್ಲೇ ಮಾನ್ಯ ಶಾಸಕರು ಅದು ಯಾವಾಗ ಉದ್ಘಾಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ತೀರ್ಮಾನ ಮಾಡ್ತಾರೆ. ಅದಾದ ನಂತರ ಇವಾಗ ನಾವು ಮುಖ್ಯವಾಗಿ ನಮಗೆ ಇಲ್ಲಿ ಜಿಲ್ಲಾ ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ಸ್ವಲ್ಪ ಅರ್ಧ ಕೆಲ್ ಅಂದರೆ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಕೆಲಸ ಆಗಿ ಕಳೆದ ಎರಡು ವರ್ಷಗಳಲ್ಲಿ ನಿಂತಿದೆ. ಆ ಕೆಲಸ ಕೂಡ ನಾವು ಈ ವರ್ಷ ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಮಾಡ್ಕೊಂಡಿದ್ವಿ. ಅದನ್ನು ಕೂಡ ನಾವು ಈಗ ಶೀಘ್ರದಲ್ಲೇ ಪ್ರಾರಂಭ ಮಾಡೋದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಇಬ್ಬರು ಕೂಡ ನಮಗೆ ತುಂಬ ಏನು ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಅದನ್ನು ಬೇಗ ಶುರು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಈ ನಮ್ಮ ಈ ಸಲ ಆಕ್ಷನ್ ಪ್ಲ್ಯಾನಲ್ಲಿ ಅದನ್ನು ಉಳಿದಿರ್ತಕ್ಕಂಥ ಅಮೌಂಟ್ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಮಾಡಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉಪನಿರ್ದೇಶಕರಾದ ಮಂಜುಳಾ ಹುಲ್ಲಳ್ಳಿ, ಗಿರೀಶ್, ಡಾಕ್ಟರ್ ಸಂತೋಷ್ ಹೆಬ್ಬಾರೆ, ಕೃತಿಕ್, ಯಶವಂತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತದ ವತಿಯಿಂದ ಭಗವಾನ್ ಶ್ರೀ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಮಹಾವೀರರು ಪ್ರೀತಿ ಮತ್ತು ಸಹಾನುಭೂತಿಯಿಂದ ಬದುಕಲು ಕಲಿಸಿದವರು. ಇತರರು ನಿಮ್ಮೊಂದಿಗೆ ಹೇಗೆ ವರ್ತಿಸಬೇಕೆಂದು ನೀವು ಬಯಸುತ್ತೀರೋ ಹಾಗೆಯೇ ನೀವು ಇತರರೊಂದಿಗೆ ವರ್ತಿಸಿ, ಇಲ್ಲವಾದರೆ ಪ್ರೀತಿ ಎಂಬುದು ಇಬ್ಬರಲ್ಲಿಯೂ ಚಿಗುರಲು ಸಾಧ್ಯವಿಲ್ಲವೆಂದು ಹೇಳಿದ್ದಾರೆ ಎಂದರು.
ನಾವು ಅನಾವಶ್ಯಕ ಹಿಂಸೆ ಮಾಡಬಾರ್ದು ಎಷ್ಟು ನಿಜನೋ, ಹಿಂಸೆಯನ್ನು ಸಹಿಸ್ಕೊಳ್ಬಾರ್ದು ಅನ್ನೋದು ಕೂಡ ಅಷ್ಟೇ ನಿಜ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರವಣಬೆಳಗೊಳ ಅಲ್ಲಿ ಬಾಹುಬಲಿಯ ಪ್ರತಿಮೆ ಇದೆ. ಬಾಹುಬಲಿ ಭರತ ಚಕ್ರವರ್ತಿಯ ಮೇಲೆ ತನ್ನ ಅಣ್ಣನ ಮೇಲೆ ಜಯ ಸಾಧಿಸಿದ ನಂತರ ಅವನಿಗೆ ಅನ್ನಿಸ್ತಂತೆ, ಅರೆ ಯಾತಕ್ಕಾಗಿ ನಾನು ಅಣ್ಣನ ವಿರುದ್ಧ ಹೋರಾಟ ಮಾಡಿದೆ ಅಂತ ಯೋಚನೆ ಮಾಡಿ ಆ ಕ್ಷಣದಲ್ಲಿ ವೈರಾಗ್ಯ ಮೂರ್ತಿಯಾದ. ಆ ರೀತಿ ಆಗೋದು ಸುಲಭದ ಸಂಗತಿ ಅಲ್ಲ. ನಾವು ಸಣ್ಣ ಆಸ್ತಿಯ ಪಾಲಿನಲ್ಲಿ ವ್ಯತ್ಯಾಸ ಆದರೆ ಅಣ್ಣ ತಮ್ಮಂದಿರು ಜಗಳ ಆಡ್ತೀವಿ. ಆದರೆ ಸಾಮ್ರಾಜ್ಯವನ್ನು ಗೆದ್ದ ನಂತರ ವೈರಾಗ್ಯ ಮೂರ್ತಿಯಾದಂಥ ಬಾಹುಬಲಿಯನ್ನು ಯಾಕೆ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಯಾಕೆ ಪೂಜಿಸ್ತೇವೆ? ನಿನ್ನ ಮನಸ್ಸಿನಲ್ಲಿ ಲೋಭ ಬಂದರೆ, ನಿನ್ನ ಮನಸ್ಸಿನಲ್ಲಿ ಮೋಹ ಬಂದರೆ, ನಿನ್ನ ಮನಸ್ಸಿನಲ್ಲಿ ಮದ ಬಂದರೆ, ನಮಗೆ ಆದರ್ಶವಾಗಿ ಕಾಣೋದು ಮೋಹ, ಮದ, ಮಾತ್ಸರ್ಯಗಳನ್ನು ದೂರ ಇಡೋದಕ್ಕೆ ಆದರ್ಶವಾಗಿ ಕಾಣೋದು ಮಹಾವೀರರು ಮತ್ತು ಬಾಹುಬಲಿ ಅಂತವರು.
ಶ್ರುತವಾಣಿ ದಿಗಂಬರ ಜೈನ ಮಹಿಳಾ ಸಮಾಜದ ಅಧ್ಯಕ್ಷರಾದ ಚಾರಿತ್ರ ಜಿನೇಂದ್ರ ಬಾಬು ಅವರು ಮಾತನಾಡಿ, ಮಹಾವೀರರು ಬಿಹಾರ ರಾಜ್ಯದ ವೈಶಾಲಿ ಜಿಲ್ಲೆಯಲ್ಲಿರುವ ಕುಂದಲಗ್ರಾಮ ಎಂಬ ಸ್ಥಳದಲ್ಲಿ ಜನಿಸಿದರು. ಮಹಾವೀರ ಸ್ವಾಮಿಗಳು ತಮ್ಮ ಜೀವನದ ಮೂಲಕ ಅಹಿಂಸೆ, ಸತ್ಯ, ಕರುಣೆ ಮತ್ತು ಸ್ವಯಂ ಕೃಷಿಯ ಅದ್ಭುತ ತತ್ವಗಳನ್ನು ಪ್ರಸ್ತುತಪಡಿಸಿದವರು. ಅವರ ಬೋಧನೆಗಳು ಇಂದಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ಫೂರ್ತಿಯ ಮೂಲವಾಗಿದೆ ಎಂದರು.
ಆದಿನಾಥರು ಆದಿನಾಥರು ಸತ್ಯದ ಸ್ವರೂಪವನ್ನ ಬೋಧಿಸಿದ್ರು. ಅವರ ನಂತರ ಇಪ್ಪತ್ಮೂರು ಜನ ತೀರ್ಥಂಕರು ಬೋಧನೆಯನ್ನು ಮಾಡ್ತಾನೆ ಬಂದರು. ಆ ನಂತರ ಇಪ್ಪತ್ಮೂರನೇ ತೀರ್ಥಂಕರಾದಂಥ ಭಗವಾನ್ ಪಾರ್ಶ್ವನಾಥ ಪಾರ್ಶ್ವನಾಥರ ಕಾಲದಲ್ಲಿ ಅವರ ಮೋಕ್ಷವಾದ ನಂತರ ಒಂದು ಇನ್ನೂರೈವತ್ತು ವರ್ಷಗಳ ಅಂತರದಲ್ಲಿ, ಭಗವಾನ್ ಮಹಾವೀರರ ಜನ್ಮ ಆಗುವ ಮೊದಲು ಇನ್ನೂರೈವತ್ತು ವರ್ಷದ ಅಂತರದಲ್ಲಿ ಭಾರತದಲ್ಲಿ ಇಡೀ ಸಮಾಜದಲ್ಲಿ ಒಂದು ವ್ಯಸ್ ಅಸ್ತವ್ಯಸ್ತವಾದಂಥ ಪರಿಸ್ಥಿತಿ, ಮತ್ತೆ ದಾಸ ದಾಸಿಯರನ್ನು ಮಾರ್ತಕ್ಕಂಥ ಪದ್ಧತಿ ಇತ್ತು, ಮತ್ತೆ ಎಲ್ಲ ಅತ್ಯಾಚಾರ ಅನಾಚಾರಗಳು ಕೂಡ ನಡೀತಾ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಈ ಭಗವಾನ್ ಮಹಾವೀರರ ಜನ್ಮ ಆಗ್ತದೆ. ಯಾಕಂದ್ರೆ ಅಂತ ಅವಶ್ಯಕತೆ ತುಂಬಾ ಇರುತ್ತೆ, ಅಂತ ಒಂದು ಮಹನೀಯರಾದಂಥ ಅವಶ್ಯಕತೆ ಜನಗಳಿಗೆ ತುಂಬಾ ಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಆಗಿರುತ್ತೆ.
ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ರಮೇಶ್ ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಕಾಫಿ ತೋಟದ ದುಡಿಮೆಗಾರರ ಸಮಸ್ಯೆಗಳು ಮತ್ತು ಸವಾಲುಗಳು ಎಂಬ ಮಹಾಪ್ರಬಂಧಕ್ಕೆ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ಕೆಎಚ್ ಮಹೇಶ್ ಅವರಿಗೆ ಪಿಎಚ್ಡಿ ಪದವಿಯನ್ನು ನೀಡಿ ಗೌರವಿಸಿದೆ.
G Dasara, Mahesh K H, Vidyadhara V Sheelavanta,
Chikkamagaluru ತಾಲೂಕಿನ ವಸ್ತಾರೆ ಹೋಬಳಿ ಕೂದುವಳ್ಳಿ ಗ್ರಾಮದ ನಿವಾಸಿಯಾದ ಹಿರುಗಯ್ಯ ಮತ್ತು ದೇವಮ್ಮ ಇವರ ಮಗನಾಗಿದ್ದು, ಕಾಫಿ ತೋಟದ ದುಡಿಮೆಯನ್ನೇ ಅವಲಂಬಿಸಿಕೊಂಡು ಬದುಕುತ್ತಾ ಬಂದಿರುವ ಇವರು ಬಡ ಕುಟುಂಬದವರಾಗಿದ್ದಾರೆ. ಶಾಲಾ ಕಾಲೇಜು ಓದಿನ ದಿನಗಳಲ್ಲಿಯೇ ಕಾಫಿ ತೋಟದಲ್ಲಿ ದುಡಿಮೆ ಮಾಡುತ್ತಾ ಶಿಕ್ಷಣವನ್ನ ಮುಗಿಸಿದವರು. ಆದ್ದರಿಂದ ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು ಅನುಭವಿಸುತ್ತಿರುವ ಸಮಸ್ಯೆಗಳು ಮತ್ತು ಸವಾಲುಗಳನ್ನು ನೇರವಾಗಿ ಅರಿತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಶೋಧನೆಗಾಗಿ ಕಾಫಿ ತೋಟದ ದುಡಿಮೆಗಾರರಿಗೆ ಸಂಬಂಧಿಸಿದಂತೆ ಆಯ್ಕೆ ಮಾಡಿಕೊಂಡು ಆಳವಾದ ಅಧ್ಯಯನ ನಡೆಸಿ ಪಿಎಚ್ಡಿ ಡಾಕ್ಟರೇಟ್ ಪದವಿಗೆ ಭಾಜನರಾಗಿದ್ದಾರೆ.
Krishnaji Dasara, Mahesh K H, Vidyadhara V Sheelavanta, Asha M, Arun Khanapura, Ravi S L, Prakash Jadiyavara, Manjula Patil, Hampamma.
ಇವರು ಕೂದುವಳ್ಳಿ ಗ್ರಾಮಕ್ಕೆ ಮತ್ತು ಅವರ ಕುಟುಂಬಕ್ಕೆ ಪಿಎಚ್ಡಿ ಪದವಿ ಪಡೆದವರಲ್ಲಿ ಮೊದಲಿಗರಾಗಿದ್ದು, ಸಂತೋಷದಿಂದ ಇವರ ಕುಟುಂಬ ವರ್ಗದವರು ಮತ್ತು ಗೆಳೆಯರು ಹಂಪಿಯಲ್ಲಿ ನಡೆದ ನುಡಿ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವರನ್ನ ಅಭಿನಂದಿಸಲಾಯಿತು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಮಗಳೂರು ಇವರ ಸಹಕಾರದೊಂದಿಗೆ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಸಾವಿರದ ನಲವತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ ಹದಿಮೂರರಂದು ಅಜ್ಜಂಪುರ ತಾಲೂಕಿನ ಶಿವನಿ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ದೇವಾಂಗ ಸಂಘದ ಅಧ್ಯಕ್ಷ ಭಗವತಿ ಹರೀಶ್ ತಿಳಿಸಿದರು.
ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇದೇ ಹದಿಮೂರನೇ ತಾರೀಕು ಭಾನುವಾರ ದೇವರ ದಾಸಮ ಜಯಂತಿಯನ್ನು ಶಿವನಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತೇವೆ. ಇದಕ್ಕೆ ಸಹಕಾರ ಚಿಕ್ಕಮಗಳೂರು ದೇವಾಂಗ ಸಂಘ, ಚಿಕ್ಕಮಗಳೂರು ಜಿಲ್ಲಾ ದೇವಾಂಗ ಸಂಘ, ಶ್ರೀ ಬನಶಂಕರಿ ಮಹಿಳಾ ಸಂಘ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲಾ ದೇವಾಂಗ ಸಂಘಗಳು, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ದೇವಾಂಗ ಸಂಘಗಳು, ಮಹಿಳಾ ಸಂಘಗಳು ಇವರ ವತಿಯಿಂದ ಹದಿಮೂರನೇ ತಾರೀಕು ಶಿವನಿಯಲ್ಲಿ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ವಿಜೃಂಭಣೆಯಿಂದ ಮುಖ್ಯವಾಗಿ ಶಿವನಿ ಸುತ್ತಮುತ್ತಲ ಗ್ರಾಮದ ಸದಸ್ಯರು, ಗ್ರಾಮದ ಮುಖಂಡರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಾವು ಹೊರಗಿನ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಸುಮಾರು ಈ ಕಾರ್ಯಕ್ರಮಕ್ಕೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ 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 ಶಿವಾನಂದ ದಿವ್ಯ ಸಾನ್ನಿಧ್ಯ ಶ್ರೀ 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 ಶಿವಾನಂದ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಅದೇ ಗ್ರಾಮದ ದೇವಾಂಗ ಸಮಾಜದ ಅಧ್ಯಕ್ಷರಾದ ಎಸ್ ಜಿ ಚಂದ್ರಶೇಖರ್ ಅವರು ವಹಿಸಿಕೊಂಡಿದ್ದಾರೆ. ಉದ್ಘಾಟನೆಯನ್ನು ಶ್ರೀ ಬಿ ಎಚ್ ಶ್ರೀನಿವಾಸ್ ಶಾಸಕರು, ತರೀಕೆರೆ ವಿಧಾನಸಭಾ ಕ್ಷೇತ್ರ ಅವರು ನಡೆಸಿಕೊಡ್ತಾ ಇದ್ದಾರೆ. ದೇವರ ದಾಸಮ್ಮನವರ ಭಾವಚಿತ್ರಕ್ಕೆ ಕೆ ನಾರಾಯಣ್ ರಾಜ್ಯಸಭಾ ಸದಸ್ಯರು ಬೆಂಗಳೂರು ಇವರು ನಡೆಸಿಕೊಡ್ತಾ ಇದ್ದಾರೆ. ಸಾಧನಶ್ರೀ ಪುಸ್ತಕ ಬಿಡುಗಡೆಯನ್ನು ಶ್ರೀ ಡಿ ಎಸ್ ಸುರೇಶ್ ಅಧ್ಯಕ್ಷರು ಡಿ ಸಿ ಬ್ಯಾಂಕ್ ಚಿಕ್ಕಮಗಳೂರು ಹಾಗೂ ಮಾಜಿ ಶಾಸಕರು ತರೀಕೆರೆ ಇವರು ನಡೆಸಿಕೊಡ್ತಾ ಇದ್ದಾರೆ. ಈ ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಬಿಂದುವಾಗಿ ಚಿಕ್ಕಮಗಳೂರು ನಗರದ ಶ್ರೀಮತಿ ಹೇಮಾವತಿ ಚಂದ್ರಶೇಖರ ಅಂತೇಳಿ ಸಾಹಿತಿಗಳು ಹಾಗೂ ನಿವೃತ್ತ ಶಿಕ್ಷಕರು ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಿದ್ದರು. ನಿಮಗೆಲ್ಲ ಗೊತ್ತಿರೋ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೀವಿ. ಅವರನ್ನ ಎಲ್ಲ ಒಂದೇ ಒಬ್ಬರನ್ನೇ ದೇವಾಂಗ ದೇವಾಂಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅಂತ, ಒಬ್ಬರಿಗೆ ದೇವಾಂಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅಂತೇಳಿ ನಾವು ಎಲ್ಲ ಒಮ್ಮತ ತೀರ್ಮಾನ ಮಾಡಿ ಅವರಿಗೆ ದೇವಾಂಗ ರತ್ನ ಪ್ರಶಸ್ತಿಯನ್ನ ಅಲ್ಲಿ ನೀಡ್ತಾ ಇದ್ದೀವಿ. ಆ ದೇವಾಂಗ ರತ್ನ ಪ್ರಶಸ್ತಿಯನ್ನು ನಗರದ ಚಿಕ್ಕಮಗಳೂರು ನಗರದ ಶ್ರೀ ಎಸ್ ಎಲ್ ಭೋಜೇಗೌಡರು, ವಿಧಾನ ಪರಿಷತ್ ಸದಸ್ಯರು ಚಿಕ್ಕಮಗಳೂರು, ಇವರು ಇವರ ಅಮೃತ ಹಸ್ತದಿಂದ ಅವರಿಗೆ ದೇವರ ದೇವಾಂಗ ರತ್ನ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಈ ಈ ಮತ್ತು ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿರ್ತೇವೆ. ಅದು ಅದಕ್ಕೆ S L C P U C pass ಆದವರಿಗೆ ಒಂದು ಇಬ್ಬರು ನಾಲ್ಕು ನಾಲ್ಕು ಜನಕ್ಕೆ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದೀವಿ.
ಮಾನವರ ಮಾನವನ್ನು ಮುಚ್ಚುವಂತ ಕಾಯಕವನ್ನ ಪ್ರಾರಂಭದಲ್ಲಿ ಮಾಡಿದಂಥವ್ರು ದೇವಾಂಗರು. ಅಂತ ಒಂದು ಒಂದು ಕಾಯಕ ಮಾಡ್ತಂತಂದವರು ಇವತ್ತು ಅವರ ಬದುಕು ಏನಾಗಿದೆ, ಮೂರಾ ಬಟ್ಟೆ ಆಗಿದೆ. ಆ ಉತ್ತರ ಕರ್ನಾಟಕದಲ್ಲಿ ಗೊತ್ತಾಗುತ್ತೆ. ನಮ್ ಕಡೆ ಹೆಚ್ಚು ಕಾಯಕ ಮಾಡ್ತಿರ್ಲಿಲ್ಲ ಅದನ್ನ. ಎಲ್ಲೋ ನಮ್ಮ ಅಜ್ಜರ ಮುತ್ತಜ್ಜರ ಮಾಡ್ತಾ ಇದ್ರು ನೇಕಾರಿಕೆನ. ಈಗ ಹುಡುಗಿದ್ರು ಸಹ ಸಿಗೋದಿಲ್ಲ ಮಗ್ಗಗಳು, ಗೊತ್ತಿದೆ ಸಾಹೇಬರಿಗೆ ಅಲ್ವಾ? ಮಗ್ಗಗಳು ಸಿಗ್ತಾ ಇಲ್ಲ.
ಅಂತ ಒಂದು ಪರಿಸ್ಥಿತಿಯಲ್ಲಿ ಇವರ ಒಂದು ವಚನಗಳನ್ನ, ಇವರ ಜೀವನವನ್ನ ಪರಿಚಯಿಸುವ ಒಂದು ದೃಷ್ಟಿಯಿಂದ ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ಘನ ಸರ್ಕಾರ ಏನ್ ಮಾಡ್ತು, ದೇವರ ದಾಸಿಮಯ್ಯ ಜಯಂತಿಯನ್ನ ಅಧಿಕೃತವಾಗಿ ಹೊರಡಿಸ್ತು. ಅವರಿಂದ ಪ್ರಾರಂಭವಾದಾಗಿನಿಂದ ಪ್ರತಿ ವರ್ಷ ಚಿಕ್ಕಮಗಳೂರಲ್ಲಿ ಮೂರು ವರ್ಷ ಮಾಡಿದ್ವಿ, ನಂತರ ಕಡೂರಲ್ಲಿ ಮೂರು ವರ್ಷ ಮಾಡಿದ್ವಿ ಜಿಲ್ಲಾ ಮಟ್ಟದನ್ನ. ಆಮೇಲೆ ಕಡೂರು ತಾಲೂಕು ಆಯ್ದ ಕೇಂದ್ರಗಳಲ್ಲಿ ದೊಡ್ಡ ದೊಡ್ಡ ಊರುಗಳಲ್ಲಿ ಮೂರು ವರ್ಷ ಮಾಡಿದ್ವಿ. ಇದು ಹತ್ತನೇ ವರ್ಷ ಮಾಡ್ತಾ ಇರೋದು ನಾವು ಈ ದಾಸಿಮಯ್ಯ ಜಯಂತಿಯನ್ನ. ಹಾ ಹಾಗಾಗಿ ಹೆಚ್ಚು ಜನಸಂಖ್ಯೆಯಲ್ಲಿದೆ, ಅಲ್ಲಿಯೇ ಹೋಗಿ ನಾವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಅವರು ಮನಪೂರ್ವಕವಾಗಿ ಒಪ್ಪಿದ್ದಾರೆ. ಜಿಲ್ಲಾ ದೇವಾಂಗ ಸಂಘದವರು, ನಗರ ದೇವಾಂಗ ಸಂಘದವರು ಸಹ ಇದಕ್ಕೆ ಸಹಕಾರ ಕೊಡ್ತಾರೆ. ಇಡೀ ನಮ್ಮ ಸಮಾಜವೂ ಸಹ ಸಹಕಾರ ಕೊಡ್ತಾರೆ. ತಾವೆಲ್ಲರೂ ಸಹ ಆ ದಿನ ಬಂದು ನಮ್ಮ ಕಾರ್ಯಕ್ರಮವನ್ನ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಅದು ಅವರ ಕಂಚಿನ ಪ್ರತಿಮೆಯೊಂದಿಗೆ ಮತ್ತು ಭಾವಚಿತ್ರದೊಂದಿಗೆ ರಾಜ ಪ್ರಮುಖ ರಾಜಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆಯೊಂದಿಗೆ ನಾವು ಕುವೆಂಪು ರಂಗಮಂದಿರವನ್ನು ಪ್ರವೇಶಿಸ್ತೀವಿ.
ಕಲಾ ತಂಡಗಳು ಯಾವ ಅಂತ ಹೇಳ್ಬಿಡ.
ಅದಾದ ನಂತರ ವೇದಿಕೆ ಕಾರ್ಯಕ್ರಮ ಇರುತ್ತದೆ ಅದ್ದೂರಿಯಾಗಿ. ಅದಾದ ನಂತರ ಪ್ರಸಾದ ವಿನಿಯೋಗ ಇರುತ್ತದೆ. ಕನಿಷ್ಠ ಮೂರಿಂದ ನಾಲ್ಕು ಸಾವಿರ ಜನ ಸೇರೋ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಎಲ್ಲ ನೀವು ಬಂದು ನಮ್ಗೆ ಸಹಕಾರ ಮಾಡಿಕೊಡ್ಬೇಕಾಗಿ.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ಚಂದ್ರಶೇಖರ್, ನಿರಂಜನ್, ನಾಗರಾಜ್, ಸಿಂಗಟಗೆರೆ ಸಿದ್ದಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ನೂತನವಾಗಿ ಪ್ರಾರಂಭವಾಗಿರುವ glamour care family salon. Chikkamagaluru ನಗರದ ಐಜಿ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಗ್ಲಾಮರ್ ಕೇರ್ ಫ್ಯಾಮಿಲಿ ಸಲೂನ್ ಅನ್ನ ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಇಂದು ಉದ್ಘಾಟಿಸಿ ಶುಭ ಹಾರೈಸಿದರು. ಸವಿತಾ ಸಮಾಜದ ಮುಖಂಡರು ಹಾಗೂ ಸ್ಪಿನ್ ಸಲೂನ್ ಸಂಸ್ಥಾಪಕರಾದ ನಾಮದೇವ ನಾಗರಾಜ್ರವರು ಮಾತನಾಡಿ, ಗ್ರಾಹಕರು ಒಮ್ಮೆ ಈ ಸಲೂನ್ಗೆ ಭೇಟಿ ನೀಡಿ ನಿಮ್ಮ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳಿ ಎಂದರು.
ಎಲ್ರಿಗೂ ನಮಸ್ಕಾರ. ಗ್ಲಾಮರ್ ಕೇರ್ನ ನಾಲ್ಕನೇ ಬ್ರಾಂಚ್ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಾರಂಭ ಆಗಿರೋದು ಸಕಲ ನಾಗರಿಕ ಸಮುದಾಯಕ್ಕೆ ಬಹಳ ಹೆಮ್ಮೆಯ ವಿಚಾರ.
ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇರುವಾಗ ಅದರ ಜೊತೆಗೆ ನಾವು ಅದೇ ವೇಗದಲ್ಲಿ ಹೆಜ್ಜೆ ಹಾಕಿದ್ರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಇವತ್ತು ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ರೀತಿ ಪ್ರಗತಿ ಆಗ್ತಾ ಇದೆ. ಸಲೂನ್ ಕ್ಷೇತ್ರ ನಾಗರಿಕ ಸಮಾಜದ ಅವಿಭಾಜ್ಯ ಅಂಗ. ಇಂದಿನ ದಿನ ನಮ್ಮ ಯುವಕರು ಯಾರಿದ್ದಾರೆ, ಸಮುದಾಯದ ಯುವಕರು ಈ ರೀತಿ ಅತ್ಯುನ್ನತ ದರ್ಜೆಯ ಸಲೂನನ್ನು ಮಾಡಿಕೊಟ್ಟಾಗ ಈ ಕೆಲಸವನ್ನು ಸಹ ಹೆಚ್ಚು ವೇಗ ಪಡೆದುಕೊಳ್ಳುತ್ತೆ. ಹಾಗಾಗಿ ನಾನು ಸಮುದಾಯದ ಯುವಕರಲ್ಲಿ ಕೇಳ್ಕೊಳ್ತೇನೆ, ಏನು ಇವತ್ತು ನಮಗೆ ಪ್ರಧಾನಮಂತ್ರಿಗಳ ಅವಕಾಶ ಕಲ್ಪಿಸ್ಕೊಂಡಿದ್ದಾರೆ, ಆ P M E G P loan ಇರ್ಬೋದು, ಪ್ರಧಾನಮಂತ್ರಿಗಳ ಯೋಜನೆ ಇರ್ಬೋದು, ಅಥವಾ ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಅವುಗಳನ್ನು ಉಪಯೋಗ ಮಾಡಿಕೊಂಡು ಮಹಿಳಾ ಸಬಲೀಕರಣ ದೃಷ್ಟಿನಲ್ಲಿ ಇಂತಹ ಸುಸಜ್ಜಿತವಾದ ಸಲೂನ್ಗಳನ್ನು ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ ನಮ್ಮ ಸವಿತಾ ಸಮಾಜದ ಮತ್ತು ಕ್ಷೌರಿಕ ಜನಾಂಗದ ಬಂಧುಗಳೇ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಅದು ನಮ್ಮ ವೃತ್ತಿ, ನಮ್ಮ ಹೆಮ್ಮೆ ಆಗಿರಬೇಕು ಅಂತ ಕೇಳ್ತೇನೆ.
ಸಲೂನ್ ಮಾಲೀಕರಾದ ರವಿಕುಮಾರ್ ಅವರು ಮಾತನಾಡಿ, ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹೇರ್ ಕಟ್ ಅನ್ನು ಖಂಡಿತವಾಗಿಯೂ ನೀಡುತ್ತೇವೆ. ನಮ್ಮ ಸಲೂನ್ ಎಲ್ಲ ರೀತಿಯ style hair cut, face wash, shaving ಒದಗಿಸುತ್ತೇವೆ ಎಂದರು.
ಒಂದು ಗ್ರಾಮೀಣ ಮಟ್ಟದಲ್ಲಿ ನಾನು ಸಹ ಎರಡು ಚೇರಿನ ಒಂದು ಸಲೂನ್ನ ಇಟ್ಕೊಂಡಿದ್ದೆ. ಈಗಷ್ಟೇ ಹೇಳಿದಂಥ ನಮ್ಮ ಮಾರ್ಗದರ್ಶಕರಾದಂತಹ ಶ್ರೀಯುತ ನಾಮದೇವ್ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಒಂದು ಸುಸಜ್ಜಿತವಾದ ಸಲೂನ್ನ ಅರಸೀಕೆರೆಯಲ್ಲಿ ಪ್ರಾರಂಭ ಮಾಡಿ, ತದನಂತರ ತಿಪಟೂರಿನಲ್ಲಿ, ತದನಂತರ ಕಡೂರು, ಈಗ ಚಿಕ್ಕಮಂಗ್ಳೂರಲ್ಲಿ ಆಗ್ತದೆ. ಮುಂದೆ ಅವ್ರು ಹೇಳಿದ ಹಾಗೆ ಅವ್ರ ಮಾರ್ಗದರ್ಶನದಲ್ಲಿ ಸಾಕಷ್ಟು ತಾಲೂಕು ಕೇಂದ್ರಗಳಿಗೆ ನಾವು ಹೋಗೋದಿದೆ. ಅಂತಾರಾಷ್ಟ್ರೀಯ ಮಟ್ಟ ಗುಣಮಟ್ಟದ ಸೇವೆಯನ್ನು ಸ್ಥಳೀಯ ಮಟ್ಟದಲ್ಲಿ ಕೊಡ್ತಾ ಇರೋದು, ಗ್ರಾಹಕರು ಅದನ್ನು ಭಾಳ ಇಷ್ಟಪಟ್ಟಿದ್ದಾರೆ, ಅವರ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗಾಗಿ ನಾವು ಸಹ ಬೇರೆ ಬೇರೆ ಊರುಗಳಲ್ಲಿ ಈ ಶಾಖೆಯನ್ನು ತೆರಿತಾ ಇದ್ದೀವಿ. ಈಗಾಗಲೇ ಗ್ಲಾಮರ್ ಕೇರ್ ಅನ್ನೋದು ದುಬೈನಲ್ಲಿ ನಡೆದಂಥ ವರ್ಲ್ಡ್ ಎಕ್ಸ್ಪೋದಲ್ಲಿ ಇದರ ಲೋಗೋನ ನಾವು ಅಧಿಕೃತವಾಗಿ ಬಿಡುಗಡೆ ಮಾಡಿದ್ದೀವಿ. ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿದೆ ಗ್ಲಾಮರ್ ಕೇರ್ ಅನ್ನೋದು. ಶ್ರೀಯುತರ ಮಾರ್ಗದರ್ಶನದಲ್ಲಿ ಇವತ್ತು ನಡೀತಾ ಇದ್ದೀವಿ. ಶ್ರೀ ಕಾವಂದರ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದೊಂದಿಗೆ ಇವತ್ತು ಈ ನಾಲ್ಕನೇ ಸಲೂನ್ನ ಪ್ರಾರಂಭ ಮಾಡಿದ್ದೀವಿ. ಗ್ರಾಹಕರಿಗೆ ಹೆಚ್ಚಿನ ಹೆಚ್ಚಿನ ಮಟ್ಟದ ಅದು ಉತ್ಕೃಷ್ಟ ಸೇವೆಯನ್ನು ಅತಿ ರಿಯಾಯಿತಿ ದರದಲ್ಲಿ ಸ್ಥಳೀಯ ಕಾಂಪಿಟೇಟರ್ ಅಂದರೆ ಈ ಸ್ಥಳೀಯ ಸ್ಪರ್ಧೆಯ ಬೆಲೆಯಲ್ಲಿ ನಾವು ಕೊಡಲಿಕ್ಕೆ ತಯಾರಾಗಿದ್ದೀವಿ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಸಹ ಬೆಂಬಲಿಸಬೇಕು, ನಮ್ಮ ಸೇವೆಯನ್ನು ಪಡಿಬೇಕು ಅಂತ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಕೌಶಿಕ್, ಜೀವಿತ್, ಉಷಾ, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಜೆ ಸತ್ಯನಾರಾಯಣ್, ಬಿಜೆಪಿ ಮುಖಂಡ ಕುರುವಂಗಿ ವೆಂಕಟೇಶ್, ಸೀತಾರಾಮ್ ಭರಣ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.